ಒಂದು ಎನರ್ಜಿ ಪಾಸ್ ಆಯ್ತು. ಕಂಪ್ಲೀಟ್ ಆಗಿ ಸ್ಕ್ರಿಪ್ಟ್ ಅಲ್ಲಿ ಕೂತ್ಕೊಂಡು ಅವ್ರು ಕೇಳಿಸ್ಕೊಂಡು ಮಾಡ ಅಂತ ಹೇಳಿದ್ರು. Thank you, thank you. ಅದಾದ್ಮೇಲೆ ಎಡಿಟರ್ ನನ್ನ ಗೆಳೆಯ ಅಕ್ಷಯ್, ಅವನು ಅಷ್ಟೇ ಸಾಥ್ ಕೊಟ್ಟವನೆ. ಬಿಗಿನಿಂಗ್ ಇಂದ ಜೊತೆಲಿ ಕೂತ್ಕೊಂಡು ಸ್ಕ್ರಿಪ್ಟ್ ಅಲ್ಲಿ ಈ ಫಸ್ಟೇ ಏನ್ ಎಡಿಟ್ ಮಾಡಬೇಕು ಅನ್ನೋದ ಫಸ್ಟೇ ಎಡಿಟ್ ಮಾಡ್ಬಿಟ್ಟಿದ್ದಾನೆ ಅವನು. ಸೊ ಆಮೇಲೆ ಕವಿರಾಜ್ ಸರ್ ಅಂತೂ ನಿಜವಾಗ್ಲೂ ನಾವು ಆಫೀಸ್ಗೆ ಬಂದು ಅವರು ಲಿರಿಕ್ ಬರೆದು ಕೊಟ್ಟವ್ರೆ. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು, ಕೆ ಕಲ್ಯಾಣ್ ಅವ್ರು ಬರೆದಿದ್ದಾರೆ, ವಿ ಮನೋಹರ್ ಸರ್ ಜೊತೆ ಮಾತಾಡಿದ್ದೀವಿ, ಇನ್ನೊಂದಷ್ಟು ಜನ ಮಾತುಕತೆಯಲ್ಲಿ ನಡೆಸ್ತಾ ಇದ್ದೀವಿ. ಮತ್ತೆ ನನ್ನ ರೈಟ್ರು ಸೌಜನ್ಯ ಅವರು ಡೈಲಾಗ್ ವರ್ಷನ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಡೈಲಾಗ್ ಬರ್ತಿದ್ದಾರೆ. ಈಗ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗುತ್ತೆ ನಿಮ್ಗೆ ಆ ಡೈಲಾಗ್ಗಳು. ಆಮೇಲೆ ಕಾಸ್ಟ್ಯೂಮ್ ಡಿಸೈನರ್ ಐಶ್ವರ್ಯ, ಸೊ ಅವರು ಅಷ್ಟೇ ಚೆನ್ನಾಗಿ ಕಲರ್ಫುಲ್ ಆಗಿ ನಾಟಕಕ್ಕೆ ಏನು ಬೇಕು ಅದನ್ನೆಲ್ಲ ಕಟ್ಕೊಡ್ತಾ ಇದ್ದಾರೆ ಕಾಸ್ಟ್ಯೂಮ್ನ. Thank you. ಮತ್ತೆ ನಮ್ಮ ಮೀರಾ ಅವರು ಅಷ್ಟೇ. ಸೊ ಹೊಸಬ್ರು ಬಟ್ ಎನರ್ಜಿ ಚೆನ್ನಾಗಿದೆ. ಸೊ thank you ಎಲ್ರಿಗೂ, thank you. ಇವತ್ತಿಂದ ಮುಹೂರ್ತ ಪ್ಲಾನಿಂಗ್ ಮಾಡಿದ್ದೀವಿ.